ಅಣ್ಣ, ಈಗ ಭೀಮಾ ಮತ್ತೆ ಇನ್ನೊಂದು ಯಾವುದೋ ಸೈಟ್ ಆಗಿದೆಯಲ್ಲ, ಇನ್ನೊಂದು ಅದೇ ಕಾಲರ್ ಹಾಕಿರೋದು ಯಾವುದದು?
ಅದು KP collar ಅಂತ,
ಹಾಂ
ಅದೊಂದು ತರಲೆ ಆನೆ. ಆ ಆನೆನ ಅವತ್ತು ಹಿಡಿದು ಎಲ್ಲರ ಗಡಿಪಾರು ಮಾಡಬೇಕಿತ್ತು, ಇಲ್ಲ ಅಂದರೆ ಅದಕ್ಕೆ ಟ್ರೈನಿಂಗ್ ಕೊಡಬೇಕಿತ್ತು. ಯಾವುದ್ಯಾವುದೋ ಆಡ್ಪಡ್ಕ ಅಂತ ಪಾಪದ ಆನೆ ಎಲ್ಲ ಹಿಡಿತಾರೆ. ಅದು ಈಗಾಗಲೇ ಅಲ್ಲಿ ಸುತ್ತಮುತ್ತ ಹಳ್ಳಿಯರ ಮೇಲೆ, ಆಮೇಲೆ EKF ಹುಡುಗರನ್ನ ಮೊನ್ನೆ ಒಂದು 50 ಮೀಟ್ರ್ ಬೆಳಿಗ್ಗೆನೆ ಅಟ್ಟಾಡಿಸಿದೆ. ಅದು ಈಗ ಮುಂದಿನ ಡೇಂಜರ್ ಆನೆ ಅಂದರೆ ಈ ಭಾಗಕ್ಕೆ ಅದೇ. ಅದು ಇನ್ನು ಸದ್ಯದಲ್ಲಿ ಯಾರನ್ನಾರ ಅಟ್ಯಾಕ್ ಮಾಡ್ತದೆ, ಇಲ್ಲ ಯಾರನ್ನಾರ ಏನಾರ ಒಂದು ಮಾಡುತ್ತೆ.
ಹಾಂ
ಈಗ ಭೀಮನ್ ಜೊತೆ ಸೇರ್ಕೊಂಡಿದೆ.
ಹಾಂ
ಭೀಮನ್ ಬಿಟ್ಟು ಒಂದೊಂದೇ ಈ ಸುತ್ತಮುತ್ತ ಊರಲ್ಲೆಲ್ಲ ತಿರುಗಾಡೋದು, ಅಲ್ಲೆಲ್ಲ ಹಾನಿ ಮಾಡೋದು ಮಾಡ್ತಾ ಇದೆ.
ಹ್ಞೂ
ಈಗ ಭೀಮಾ ಆರಾಮಾಗಿದ್ದಾನೆ. ಏನು Hassan ಜಿಲ್ಲೆಯ ಏನು ಊರೊಳಗಿರೋ ಊರ್ ಕಾಡಾನೆಗಳಿದಾವಲ್ಲ, ನಮ್ಮಲ್ಲಿ 2 ಕಾಡಾನೆಗಳು.
ಹ್ಞೂ
ಒಂದು ಪಶ್ಚಿಮ ಘಟ್ಟದ ಕಾಡಲ್ಲಿರೋ ಕಾಡಾನೆ ಆದರೆ, ಇನ್ನೊಂದು ಊರೊಳಗಿರೋ ಕಾಡಾನೆ, ಊರ್ ಕಾಡಾನೆಗಳು. ಈ ಊರ್ ಕಾಡಾನೆಗಳ ಸುಮಾರು 50-60 ಆನೆಗೂ ಜಾಸ್ತಿ ಆನೆಗಳಿಗೆ ಈಗ ರಾಜ ಭೀಮ ಈಗ ಆರಾಮಾಗಿದ್ದಾನೆ.
ಹ್ಞೂ ಹ್ಞೂ
ಈಗ ಒಂದು ಸ್ವಲ್ಪ ಎಲ್ಲ ಮರ್ತಂಗೆ ಕಾಣ್ತದೆ. ಯಾರನ್ನು ಈಗೇನು ಅಷ್ಟು ಈ ಮಧ್ಯದಲ್ಲಿ ವಿಕ್ರಾಂತ್ ಹಿಡಿಯತ್ತಿಗೆ ಭೀಮನ್ ಡಾಟ್ ಮಾಡಿ ಭೀಮ ಒಂದು 2 ದಿವಸ ಮಲಗದೆ ಅಲ್ಲೇ ಒಂದೇ ಕಡೆ ನಿಂತು ಸುಧಾರಿಸ್ಕೊಂಡು ಬಂದಮೇಲೆ ಮನುಷ್ಯರನ್ನ ಯಾರನ್ನು ನಂಬ್ತಿರ್ಲಿಲ್ಲ. ಕೆಲವು ಕಡೆ ಸ್ವಲ್ಪ ಅಟ್ಯಾಕ್ ಮಾಡೋಕ್ಕೆ ಬರುತ್ತಿತ್ತು, ಕೆಲವು ಕಡೆ ಮನುಷ್ಯರ ಮಾತು ಕೇಳಿ ಕೂಡ ಓಡೋಗ್ತಿತ್ತು. ಈಗ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾನೆ. ಸುಮಾರು ಅಂದರೆ ಒಂದು 6.5 ಟನ್ ತೂಕ ಇದ್ದಾನೆ ಈಗ. ನಾನು ಮೊನ್ನೆ 3, 4, 5 ದಿವಸ ಭೀಮನ್ನೇ ನಾನು ನೋಡಿ ಬಂದೆ, ಗಂಟೆಗಟ್ಟಲೆ ಕುತ್ಕೊಂಡು ನೋಡ್ಕೊಂಡು ಬಂದೆ. ಈಗ ಭೀಮಾ ಸುಮಾರು ಒಂದು 6,500 kg ಮೇಲೆ ಆಗಿರ್ಬೋದು. ಮತ್ತೊಂದು ಬೆಳವಣಿಗೆ ನಾನು ನೋಡಿದೆ,
ಹ್ಞೂ
ಭೀಮನಿಗೆ ಈಗ ಮದ ಸ್ಟಾರ್ಟ್ ಆಗಿದೆ. ಆನೆಯ ಕಣ್ಣು ಮತ್ತು ಕಿವಿ ಮಧ್ಯದಲ್ಲಿ ಒಂದು ಸ್ವಲ್ಪ ಜಾಗ ಇದೆ, ಒಂದು ಆ ಗ್ಯಾಪಲ್ಲಿ ಒಂದು ಸಣ್ಣ ರಂಧ್ರ ಇರ್ತದೆ, ಅಲ್ಲಿ ಅದೊಂದು ಹೋಲ್ ಇರುತ್ತೆ.
ಹ್ಞೂ
ಆನೆಗಳಿಗೆ ಮದ ಬಂದಾಗ ಅಲ್ಲಿ ಒಂದು ನಮ್ಮ ಇಂಜಿನ್ ವೇಸ್ಟ್ ಆಯಿಲ್ ಥರ ಒಂದು ಆಯಿಲ್ ಥರ ಇಳಿಯುತ್ತೆ, ಅದು ಸಿಕ್ಕಾಪಟ್ಟೆ ಸ್ಮೆಲ್ ಇರುತ್ತೆ. ಈಗ ಅಲ್ಲೊಂದು ಗೆಡ್ಡೆ ಹಂಗಿರುತ್ತೆ, ಅದು ಆನೆಗಳಿಗೆ ಮದ ಬರೋ ಟೈಮಲ್ಲಿ ಅಲ್ಲಿ ಆ ಭಾಗ ಊದಿಕೊಳ್ಳುತ್ತದೆ.
ಹ್ಞೂ
ಅದಕ್ಕೆ ಟೆಂಪರಲ್ ಗ್ಲ್ಯಾಂಡ್ಸ್ ಅಂತ ಹೇಳ್ತಾರೆ. ಅದೀಗ ಭೀಮಿಗೆ ಊದಿದೆ, ಅಲ್ಲೊಂದು ಸ್ವಲ್ಪ ಡ್ರಾಪ್ ಆಗ್ತಾ ಇದೆ, ನಾನು ನೋಡಿದೆ, ಕರೆಕ್ಟಾಗಿ ನೋಡಿದೆ.
ಹ್ಞೂ
ಆಮೇಲೆ ಸ್ಮೆಲ್ಲು ಹೊಡಿತಾ ಉಂಟು.
ಆ ಮದ ಬರ ಅದರದ್ದು ಸ್ಮೆಲ್ ಬರ್ತಾ ಇದೆ.
ಹ್ಮ್.
ಇನ್ನು ಕೆಲವೇ ದಿವಸ ಅಷ್ಟೇ, 10ರಿಂದ 15 ದಿವಸ, 20 ದಿವಸ ಅಷ್ಟರೊಳಗೆ ಭೀಮ ಜಗಬೋರ್ನಹಳ್ಳಿ ಇಲ್ಲ ಬೇಲೂರು ಬಿಕ್ಕೋಡು ಭಾಗಕ್ಕೆ ಬಂದೇ ಬರ್ತಾನೆ ಒಂದೇ ರಾತ್ರಿಯಲ್ಲಿ.
ಹ್ಮ್.
ಅಲ್ಲಿ ಈಗಾಗಲೇ ಕ್ಯಾಪ್ಟನ್ ಆನೆಗೆ ಮದ ಬಂದು ಅವನು ಮದ ಸುರಿಸ್ಕೊಂಡು ಮದ ಇದು ತಿರುಗ್ತಾ ಇದ್ದಾನೆ. ಅಲ್ಲಿ ಇನ್ನೊಂದು ಹೋರಾಟ ಆದರೂ ಆಗ್ಬೋದು, ಯಾವುದಕ್ಕೂ ಕಾದು ನೋಡ್ಬೇಕು. ಆದರೆ ಕೆಲವೇ ದಿನದಲ್ಲಿ ಬೇಲೂರು ಭಾಗಕ್ಕೆ ಭೀಮ ಬರ್ತಾನೆ. ಇನ್ನು ಭೀಮ ಬಂದರೆ ಇನ್ನೇನು ಆ ಭಾಗದಲ್ಲಿ ಇತ್ತೀಚೆಗೆ ಕಾಫಿ ತೋಟದಲ್ಲೆಲ್ಲ ಆ ಎಲೆಕ್ಟ್ರಿಕ್ ಫೆನ್ಸ್ ಎಲ್ಲ ಮಾಡಿದ್ದಾರೆ, ಆ ಸೋಲಾರ್ ಫೆನ್ಸಿಂಗ್ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ದಾರಿಗಳೆಲ್ಲ ಅಡ್ಡ ದಾರಿ, ಅಲ್ಲಿ ಅದರೊಳಗೆ ದಾರಿ ಇಲ್ಲ. ಹಾಗಾಗಿ ಭೀಮ ಇನ್ನು ರೋಡಲ್ಲೇ ತಿರುಗಕ್ಕೆ ಶುರು ಮಾಡ್ತಾನೆ. ಅಂತೂ ಭೀಮ ಈಗ ಆರಾಮಾಗಿದ್ದಾನೆ. ಈಗ ಆಲೂರು ತಾಲೂಕಿನ ಹಾಚುಗೋಡ್ನಹಳ್ಳಿ ಅಂತ ಅಬ್ನದ ಹತ್ರ, ಅದೇ ಲಾಸ್ಟು ಮಲೆನಾಡು ಊರು. ಅಲ್ಲಿಂದ ಬಯಲು ಸೀಮೆಯ ವಿಸ್ತಾರವಾದ ಜೋಳದ ಹೊಲಗಳಿವೆ. ಸಿಕ್ಕಾಪಟ್ಟೆ ಜೋಳ, ಕಿಲೋಮೀಟರ್ ಗಟ್ಟಲೆ ಜೋಳ. ಮತ್ತೆ ನಾನು ಅಲ್ಲೊಂದು ಗಮನಿಸಿದೆ, ಸಾಮಾನ್ಯ ಕಾಡು ಪ್ರಾಣಿಗಳೆಲ್ಲ ಹಾಗೆ ಮಾಡೋದು, ಕಾಡಂದಿಗಳು ಅದೇ ಥರ ಮಾಡೋದು. ಕಾಡಿನ ಪಕ್ಕ ಇದ್ದ ಹೊಲಗಳಲ್ಲಿ ಅವು ತಿನ್ನಲ್ಲ, ಏನೂ ತಿನ್ನಲ್ಲ. ಅದರಿಂದ 1 ಕಿಲೋಮೀಟ್ರು 2 ಕಿಲೋಮೀಟ್ರು ಮುಂದೆ ಹೋಗಿ ಅಲ್ಲಿರೋ ಜೋಳ ಆಗಲಿ ಭತ್ತ ಆಗಲಿ ಆನೆ ಕಾಡಂದಿಗಳು ತಿನ್ನೋದು. ಇದು ಭೀಮನು ಹಾಗೆ ಮಾಡ್ತಾಯಿದೆ. ಅಲ್ಲಿ ಹತ್ತಿರದಲ್ಲಿ ಆ ಕಾಡು ಹತ್ತಿರ ಇರೋದೇ ಒಂದು ಜೋಳದ ಹೊಲಕ್ಕೆ ಭೀಮ ತಿಂತಾ ಇಲ್ಲ, ಅದನ್ನ ಮುಂದೆ ಸಿಕ್ಕಾಪಟ್ಟೆ ತಿಂತಾ ಇದ್ದಾನೆ. ಒಂದು ಆನೆಗೆ, ಭೀಮನಂತ ಒಂದು ವಯಸ್ಸಾದ ಆನೆಗೆ 250 kg food ಬೇಕಾಗ್ತದೆ. ದಿನಕ್ಕೆ 250 kg ಅಂತೂ ಖಂಡಿತ ಬರೀ ಜೋಳನೇ ತಿಂತಾ ಇರೋದು, ಬೇರೆ ಏನು ತಿಂತಾ ಇಲ್ಲ ಅಲ್ಲಿ, ಬೇರೆ ಏನು ಇಲ್ಲ. ಅದೊಂದು ಅಕೇಶಿಯ ಕಾಡು. ಅಂತೂ ಭೀಮ ಈಗ ಆರಾಮಾಗಿದ್ದಾನೆ. ಮೊನ್ನೆ ಒಂದು ಘಟನೆ ಆಯಿತು ನಾನು ಹೋದಾಗ, ಅದು ನಂಗೆ ಭಾರಿ ಬೇಜಾರು ಆಯಿತು. ಯಾಕೆಂದರೆ ಭೀಮ ಒಂದು 5, 5:30, 6 ಗಂಟೆಯಲ್ಲಿ ಹೊರಗೆ ಬಂದ. ಹೊರಗೆ ಬಂದ ಕೂಡಲೇ ರೈತರೆಲ್ಲ ಬಂದು ಅಡ್ಡ ನಿಂತರು. ನಾನು ಒಬ್ಬ ರೈತ, ಮತ್ತು ಜೊತೆಗೆ ನಾನು ಆನೆಗಳ ಪರ ಇರೋನು. ಈಗ ಆನೆಗಳ ಪರ ಭೀಮನ ಪರ ವಹಿಸ್ಕೊಳೋದು, ರೈತನ ಪರ ವಹಿಸ್ಕೊಳೋದು ನನಗೆ ಗೊತ್ತಾಗಲಿಲ್ಲ. ನಾನು ಏನು ಮಾತಾಡಲಿಲ್ಲ, ಸುಮ್ಮನೆ ನಿಂತೆ. ಅಲ್ಲಿ ಎಲ್ಲ ಮಾತಾಡ್ತಾಯಿದ್ರು. ಅಲ್ಲಿ ಒಬ್ಬ ಹೇಳ್ತಾ ಇದ್ದ, ನಂದು ಇವತ್ತು ನಾನು 50,000 ಖರ್ಚು ಮಾಡಿದ್ದೀನಿ ಎಕರೆಗೆ, ಇವತ್ತು ಭೀಮ ಬಂದರೆ ನಂದು ಏನೂ ಉಳಿಯಲ್ಲ, ಹಂಗಾಗಿ ನಾನು ಭೀಮನ್ ಹೋಗಿ ಬಿಡೋದಿಲ್ಲ ಅಂತ ಅಡ್ಡ ನಿಂತಿದ್ದ. ಭೀಮ ನಿಂತು ನೋಡಿ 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 ಮತ್ತೆ ವಾಪಸ್ ಹೋದ. ಅಂದರೆ ನಂಗೆ ಗೊತ್ತದು ವಾಪಸ್ ಯಾಕೆ ಹೋದ ಅಂತ. ಸುಮ್ಮನೆ ಕಾಡೊಳಗೆ ಹೋಗಿ ಕತ್ಲೆ ಆದಮೇಲೆ ಮತ್ತೆ ಹೋಗಿ ಆ ದಾರಿ ದಾಟಿ ಹೋಗೋಣ ಅಂತ ಒಂದು ಐಡಿಯಾ.
ಹ್ಮ್
ಅದು ಲಾಸ್ಟಿಗೆ ಅದೇ ಮಾಡಿದ್ವು.
ಹ್ಮ್
ಹೀಗೆಲ್ಲ ಆಗ್ತಾಯಿದೆ. ಇವತ್ತು ಭೀಮಾ ಅಲ್ಲೇ ಇದ್ದಾನೆ. ಈಗ ಮೊನ್ನೆ ಒಂದು 3-4 ದಿವಸ ಒಂದು ಸ್ವಲ್ಪ ಅಲ್ಲಿ ಸಾರಾ ಎಸ್ಟೇಟು, ಅಲ್ಲಿಂದ ಇನ್ನೊಂದು ಅಕೇಶಿಯಾ ಕಾಡು, ಅಲ್ಲೆಲ್ಲ ಸುತ್ತಾಡಿ ಮತ್ತೆ ಅಲ್ಲಿಗೆ ಬಂದು ಈಗ ಹಾಚ್ಕೋಡ್ನಹಳ್ಳಿಯಲ್ಲಿ ಇದ್ದಾನೆ.
ಹಾಂ.
ಇನ್ನು ಕೆಲವೇ ದಿನ, ಕೆಲವೇ ಗಂಟೆಗಳು ಭೀಮನ ಪಾದಾರ್ಪಣೆ ಆಗ್ತದೆ ಜಗ್ಬೋರ್ನಹಳ್ಳಿ, ಇಲ್ಲ ಅಂದರೆ ಆ ಭಾಗಕ್ಕೆ, ಬಿಕ್ಕೋಡು ಭಾಗಕ್ಕೆ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ನೀವು ಅಣ್ಣ ಒಂದು 5 ತಿಂಗಳಿಂದ ನೋಡಿರ್ಬೋದು, ಒಂದು ಹೆಣ್ಣು ಮರಿ ಆನೆ ಜೊತೆ ಓಡಾಡ್ತಿದ್ದ ಭೀಮಾ.
ಅಷ್ಟು ಆಗಿದೆ. ಹೌದು,
ವಿಡಿಯೋಗಳು ವೈರಲ್ ಆಗಿತ್ತು ಅದೇ ಉದಯವಾರ ಸೈಡೆಲ್ಲ.
ನಾನು ಹೋಗಿದ್ದೆ.
ಹಾಂ, ಅದೀಗ ಎಲ್ಲಿ ಇದೆ ಅಂತ?
ಅದು ಯಾಕೋ ಅದು ಆನೆ ಭೀಮನ್ ಜೊತೆನೇ ಇತ್ತು. ಅದ್ರ ಜೊತೆಗೆ ಬೇರೆ ಬೇರೆ ಒಂದು 3-4 ಆನೆಗಳು, KP colour ಮತ್ತು ಇನ್ನೊಂದು ಕೊಡಗಿನ ಬಂದವು ಎಲ್ಲವೂ ಸೇರಿ ಒಟ್ಟಿಗೆ ಆಗಿದ್ದು. ಆದರೆ ನಾನು ಕಂಟಿನ್ಯೂಸ್ ಅದು ಆ ಭಾಗಕ್ಕೆ ಹೋಗ್ತಿದ್ದೆ, ವಡೂರು, ಶುಂಠಿ ಕಾಡು ಅಲ್ಲೆಲ್ಲ.
ಹ್ಮ್. ಹೌದು.
ಆದರೆ ಅಲ್ಲಿ ಮೂರು ಕಾಡುಗಳಿದ್ದಾವೆ. 3 ಕಾಡುಗಳಲ್ಲಿ ನಾನು ಪ್ರತಿ ಸತ ಹೋದಾಗಲೂ ಆ ಹೆಣ್ಣು ಮರಿ ಉಂಟಲ್ಲ, ಒಂದು 12-13 ವರ್ಷದ ಮರಿ ಹೆಣ್ಣಾನೆ, ಹೆಣ್ಣು ಮರಿ, ಅದು ಭೀಮನ್ ಬಿಟ್ಟು ಹೋಗ್ತಿರ್ಲಿಲ್ಲ.
ಅಷ್ಟು. ಹಾಂ.
ಆ ಹುಡುಗ್ರ ಜೊತೆ, ಹುಡುಗ ಆನೆಗಳ ಜೊತೆ ಸೇರ್ತಿರ್ಲಿಲ್ಲ. ಭೀಮ ಅದು ಸಪ್ರೇಟ್ ನಿಲ್ತಿದ್ದು, ಅವು 4, 3, 4 ಬೇರೆ ನಿಲ್ತಿದ್ದು. ಆಮೇಲೆ ಅಲ್ಲಿ ಆ ಸಮಯದಲ್ಲಿ ಭಾರಿ ಹಲಸಿನಕಾಯಿ ಇತ್ತು.
ಹ್ಮ್.
ಒಂದು ಪುಣ್ಯಕ್ಕೇನ ಭೀಮಾ, ಅವತ್ತು ಭೀಮಾ ಕರೆಂಟ್ ಇದ್ದಿದ್ರೆ ಭೀಮಾ ಇರ್ತಿರ್ಲಿಲ್ಲ. ಒಂದು.